ನೋಡಿ, ನಂದಿಯ ಮೇಲೆ ಆ ಶಿವ ಕೂತಿರೋದು. ಇದು ಉತ್ಸವ ಮೂರ್ತಿ. ಇದು ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಚಿನ್ನದ ಉತ್ಸವ ಮೂರ್ತಿ ಇದು. ಇಲ್ಲಿ ಅರ್ಚಕರು ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಮುರುಡೇಶ್ವರದ ಮಹಾರಥೋತ್ಸವ ನಡೀತಾ ಇದೆ. ರಥ ಎಳೆದಾಯ್ತು. ಈಗ ಕರೆಕ್ಟ್ ಆಗಿ ಟೈಮ್ ಒಂದು ಏಳು ಮೂವತ್ತಾಗಿದೆ. ಇಷ್ಟೊತ್ತಲ್ಲಿ ನಾನು ಆ ಬಸ್ತಿ ಕಡೆಯಿಂದ ಬಂದು ಗಾಡಿಯನ್ನ ಒಂದ್ ಸೈಡ್ ಇಟ್ಟು ಈಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಮುರುಡೇಶ್ವರಕ್ಕೆ ಹೋಗ್ತೀನಿ ಮತ್ತು ಅಲ್ಲಿಯ ಒಂದು ಚಿತ್ರಣವನ್ನ ನಿಮ್ಮ ಮುಂದಿಡುವಂತ ಪ್ರಯತ್ನವನ್ನು ಮಾಡ್ತೀನಿ. ಬನ್ನಿ. ರಥೋತ್ಸವವನ್ನ ಮುಗಿಸ್ಕೊಂಡು ಬರ್ತಾ ಇದ್ದಾರೆ, ಮತ್ತೊಂದಷ್ಟು ಜನ ಹೋಗ್ತಾ ಇದ್ದಾರೆ. ಅಂದ್ರೆ ರಥೋತ್ಸವ ಒಂದು ಆ ಕರೆಕ್ಟ್ ಆಗಿ ನಾಲ್ಕೂವರೆ ಐದು ಗಂಟೆ ಒಳಗಡೆ ಎಲ್ಲ ರಥ ಎಳೆದ್ರು ಅಂತ ಕಾಣಿಸುತ್ತೆ. ಈಗ ಆ ಜಾತ್ರೆಯ ತುಂಬೆಲ್ಲ ಜನ ಇದ್ದಾರೆ. ಅಂದ್ರೆ ಇವತ್ತೊಂದು ಹತ್ತು ಹತ್ತೂವರೆ ತನಕ ತುಂಬಾ ಜನ ಇಲ್ಲಿ ಇರ್ತಾರೆ. ಇಲ್ಲಿ ಮುರುಡೇಶ್ವರಕ್ಕೆ ಆ ಸಾಕಷ್ಟು ರಸ್ತೆ ಇದೆ. ಬಟ್ ಎಲ್ಲಾ ಕಡೆಯಿಂದನೂ ಒಂದು ಆ ಅರ್ಧ ಅಥವಾ ಒಂದ್ ಕಿಲೋಮೀಟರ್ ದೂರದಿಂದ ನಾವು ಗಾಡಿಯನ್ನ ನಿಲ್ಸ್ಕೊಂಡು ನಡ್ಕೊಂಡು ಹೋಗ್ಬೇಕಾದಂತ ಪರಿಸ್ಥಿತಿ ಇವತ್ತು. ಸ್ನೇಹಿತರೆ, ಇವತ್ತು ಮುರುಡೇಶ್ವರದಲ್ಲಿ ಬರೀ ಟೂರಿಸ್ಟ್ಗಳು ಮಾತ್ರ ಇಲ್ಲ, ಇವತ್ತು ಸ್ಥಳೀಯರು ಲೋಕಲ್ಸು ತುಂಬಾ ಜನ ಇದ್ದಾರೆ. ಇಷ್ಟಿನ ನಮಗೆ ಮುರುಡೇಶ್ವರದಲ್ಲಿ ಹೆಚ್ಚಾಗಿ ಆ ಟೂರಿಸ್ಟ್ಗಳ ಸಂಖ್ಯೆ ಕಾಣ್ತಾ ಇತ್ತು. ಬಟ್ ಇವತ್ತು ನಮ್ಮ ಲೋಕಲ್ಸ್ಗಳು ಕೂಡ ತುಂಬಾ ಜನ ಇಲ್ಲಿದ್ದಾರೆ. ಸದ್ಯಕ್ಕೆ ಈಗ ರಥ ಇದ್ದ ಜಾಗಕ್ಕೆ ತಲುಪಿದೀನಿ ನಾನು. ನೋಡಿ, ರಥ ನಿಮ್ಗೊಂದ್ಸಲ ತೋರಿಸ್ತೀನಿ. ಆ ತುಂಬಾ ದೊಡ್ಡದಾದಂತ ರಥ, ಮಹತೋಬಾರ ಶ್ರೀ ಮುರುಡೇಶ್ವರ ರಥ ಇದು. ನೋಡಿ ರಥ ನೋಡಿ, ಅಲ್ಲಿ ಚಿಕ್ಕ ರಥ ಕೂಡ ಇದೆ ನೋಡಿ. ಇದು ಚಿಕ್ಕ ರಥ ಇದು. ಮತ್ತು ಇಲ್ಲೇ ನೀವು ಕಾಣ್ತಾ ಇದ್ರಿ ಇದು ದೊಡ್ಡ ರಥ. I think ಚಿಕ್ಕ ರಥ ನಿನ್ನೆ ಎಳೆದಿರ್ತಾರೆ, ಇವತ್ತು ಇವತ್ತು ಈ ದೊಡ್ಡ ರಥವನ್ನ ಎಳೆದಿದ್ದಾರೆ. ಮತ್ತು ಇಲ್ಲಿ ಆ ಒಂದು ಕಲ್ಯಾಣಿ ಇದೆ, ಸುಂದರವಾದಂತ ಕಲ್ಯಾಣಿ. ಆ ಈ ಲೈಟಿಂಗ್ಸ್ ಏನ್ ಹಾಕಿದಾರಲ್ಲ, ಇದು ಕಲ್ಯಾಣಿ ಇದು. ಸೊ ಈ ಕಲ್ಯಾಣಿಯ ಸುತ್ತ ರಥಬೀದಿ, ಅಂದ್ರೆ ಈ ಒಂದು ಕಲ್ಯಾಣಿಯ ಸುತ್ತ ಈ ರಥವನ್ನ ಎಳೆಯಲಾಗ್ತದೆ. ರಥ ಎಳೆಯೋ ಹೊತ್ತಲ್ಲಂತೂ ಕಿಕ್ಕಿರಿದು ಜನ ಸೇರ್ತಾರೆ. ಪ್ರತಿ ವರ್ಷ ಒಂದೇ ಡೇಟ್ಗೆ ಈ ಒಂದು ಆ ರಥೋತ್ಸವ ನಡೆಯೋದು ವಿಶೇಷ. Like ಪ್ರತಿ ವರ್ಷ ಜನವರಿ ಹತ್ತೊಂಬತ್ತಕ್ಕೆ ಈ ಒಂದು ರಥೋತ್ಸವ ಆಗುತ್ತೆ. ಈ ರಥದ ಮೇಲೆ ಪೂಜೆ ನೀಡುವಂತ ಕಾರ್ಯಗಳು ಕೂಡ ನಡೀತಾ ಇದೆ. ನಿಮ್ಗೆ ಸಹಜವಾಗಿ ಒಂದಷ್ಟು ಮಿಠಾಯಿ ಅಂಗಡಿಗಳು, ಜಾತ್ರೆಯ ವಾತಾವರಣ ಇದೆ, ಎಲ್ಲದೂ ಕಳೆಗಟ್ಟಿದೆ. ಆ ಇಲ್ಲಿ ನೋಡಿ ಒಂದು ಆಡ್ಸ್ ಗಳು, ಇಲ್ಲಿ ಲೋಕಲ್ ಆಡ್ಸ್ ಗಳೆಲ್ಲ ಪ್ಲೇ ಆಗ್ತಾ ಇದೆ. Like ಇಲ್ಲೊಂದು ಎಲ್ ಇ ಡಿ ಅನ್ನ ಎಲ್ ಇ ಡಿ ಆನ್ ಹಾಕಿದ್ದಾರೆ ನೋಡಿ. ಇಲ್ಲಿ ಲೋಕಲ್ ಸೈಡ್ ಗಳೆಲ್ಲ ಪ್ಲೇ ಆಗ್ತಾ ಇದೆ.
ಬಾ ನೋಡಿ, ಇದು ಸ್ವೀಟ್ ಅಂಗಡಿ, ನಮ್ಮೆಲ್ರಿಗೂ ತುಂಬಾ ಇಷ್ಟ ಆಗೋದು ಸ್ವೀಟ್ ಅಂಗಡಿ, ನಮ್ಮವರೇ ಇವರು. ಸ್ನೇಹಿತರೆ, ಈ ಒಂದು ರಥೋತ್ಸವ ವಿಶೇಷವಾಗಿ ಒಟ್ಟು ಒಂದು ವಾರದ ಕಾಲ ಇರುತ್ತೆ. ಅಂದ್ರೆ ನಿನ್ನೆ ಆ ಸಣ್ಣ ರಥ, ಇವತ್ತು ಮಹಾರಥೋತ್ಸವ ಮತ್ತು ನಾಳೆಯಿಂದ ಒಂದು ಜಾತ್ರೆಯ ಕಳೆ ಇದೆಯಲ್ಲ, ಅದು ಅಪ್ ಟು ಒಂದು ವಾರಗಳ ಕಾಲ ಇರುತ್ತೆ. ಸಾಕಷ್ಟು ಜನ ಈಗಲೂ ಕೂಡ ಇದ್ದಾರೆ ನೋಡಿ. ದೊಡ್ಡದಾದಂತ ಲೈನ್ ಇದೆ. ಈಗಲೂ ರಥಕ್ಕೆ ಪೂಜೆಯನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ ನೋಡಿ. ನನ್ಗೂ ಒಂದು ಸಾಧ್ಯ ಆದ್ರೆ ಹೋಗಿ ಬರ್ತೀನಿ, ಯಾರೋ ಅವಕಾಶ ಕೊಟ್ರೆ ಒಂದ್ ರೌಂಡ್ ರಥ ಹತ್ತಿ ಬರ್ಬೋದು ಅಂತ ಅನ್ಕೋತೀನಿ. ರಥ ಹೇಗಿದೆ ಅಂತ ತೋರಿಸ್ತೀನಿ. ತುಂಬಾ ಸೂಕ್ಷ್ಮವಾದ ಕೆತ್ತನೆಗಳು ಈ ರಥದಲ್ಲಿದೆ. ರಥದ ಗಾಲಿ ಇದು ತುಂಬಾ ದೊಡ್ಡದಾದಂತ ರಥ. ಇತ್ತೀಚೆಗಷ್ಟೇ ಈ ರಥವನ್ನ ಆ, ಕಟ್ಟಿರೋದು, ಅಂದ್ರೆ ತುಂಬಾ ವರ್ಷಗಳು ಆಗ್ಲಿಲ್ಲ. ಅತ್ಯಂತ ಹೊಚ್ಚ ಹೊಸದಾಗಿ ರಥ ಕಾಣ್ತಾ ಇದೆ. ಕೆತ್ತನೆ ಅಂತೂ ತುಂಬಾ ಆ ಸುಂದರವಾದ ಕೆತ್ತನೆಯನ್ನ ಈ ರಥ ಹೊಂದಿದೆ. ತುಂಬಾ ಕಲಾತ್ಮಕವಾದ ಕಲಾಕೃತಿಗಳು, ಒಂದು ಗಣೇಶನ ಒಂದು ವಿಗ್ರಹ ಕೂಡ ಇಲ್ಲಿದೆ ನೋಡಿ. ಎಲ್ಲ ಆರತಿ ಮಾಡ್ಕೊಂಡು ಆ ಕೆಳಗಡೆ ಬರ್ತಾ ಇದಾರೆ ಅಲ್ಲಿ. ಸ್ನೇಹಿತರೆ, ವಿತ್ ಪರ್ಮಿಷನ್ ನಾನು ಎಕ್ಸಿಟ್ ದಾರಿಯಲ್ಲಿ ಈಗ ಮೇಲ್ಗಡೆ ಹೋಗ್ತಾ ಇದ್ದೀನಿ. ಒಂದ್ ರೌಂಡ್ ನಿಮ್ಗೆ ದೇವರನ್ನ ತೋರ್ಸ್ಕೊಂಡು ಕೆಳಗಡೆ ಹಂಗೆ ಹೊರಟ್ಬಿಡ್ತೀನಿ. ಇಲ್ಲಿ ಸಂಜೆ ಹೊತ್ತಲ್ಲಿ ಅಂದ್ರೆ ರಥ ಎಳೆದಾದ್ಮೇಲೆ ಆ ಪೂಜೆ ನಡೀತಾ ಇದೆ. ಎಲ್ರು ಬಂದು ಆ ರಥಕ್ಕೆ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ನಂದಿಯ ಮೇಲೆ ಆ ಶಿವ ಕೂತಿರೋದು ಇದು ಉತ್ಸವ ಮೂರ್ತಿ. ಇದು ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಚಿನ್ನದ ಉತ್ಸವ ಮೂರ್ತಿ ಇದು. ಇಲ್ಲಿ ಅರ್ಚಕರು ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ನೋಡಿ, ನಾನು ಆ I think ಇವತ್ತೇ ಫಸ್ಟ್ ರಥದ ಮೇಲ್ಗಡೆ ಹತ್ತಿರೋದು. ಇನ್ನೂ ತನಕ ಇಂಥ ಒಂದು ಅವಕಾಶ ಸಿಕ್ಕಿರಲ್ಲ, ಇವತ್ತು ಸಿಕ್ಕಿದೆ. ನಂದಿಯ ಮೇಲೆ, ಅಂದ್ರೆ ಆ ಮರದ ನಂದಿಯ ಮೇಲೆ ಆ ಶಿವ ವಿರಾಜಮಾನವಾಗಿರುವಂತ ಒಂದು ಅದ್ಭುತವಾದಂತ ಚಿನ್ನದ ಒಂದು ಉತ್ಸವ ಮೂರ್ತಿ ಇದೆ. ಸ್ನೇಹಿತರೆ, ಇದು ರಥ ಕಾಣಿಕೆ ಕೌಂಟರ್ ಇದು. ಆ ಅನಂತರ ನಿಮ್ಗೆ ಒಂದಷ್ಟು ಜಾತ್ರೆಯನ್ನ ತೋರಿಸ್ತೀನಿ. ಎಲ್ಲೇ ಜಾತ್ರಾ ಮಹೋತ್ಸವಕ್ಕೆ ಹೋಗಿ ನಿಮ್ಗೆಲ್ಲ ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಬಂದ್ರು ಕೂಡ ಪ್ರತಿಯೊಂದು ಜಾತ್ರೆ ನೋಡುವಾಗ್ಲೂ ಅದು ಹೊಸತು ಅಂತ ಅನ್ಸುತ್ತೆ. ಜಾತ್ರೆಗೆ ಅಂತ ಒಂದು ಆ ಶಕ್ತಿ ಇದೆ ಅಂತ. ಜೊತೆಗೆ ನಮ್ಮೂರಲ್ಲಿ ಜಾತ್ರಾ ಮಹೋತ್ಸವಗಳು ತುಂಬಾ ವಿಶೇಷ ಅಂತ. ಯಾಕಂದ್ರೆ ಆ Like ಬ್ಯಾಕ್ ಟು ಬ್ಯಾಕ್ ಬರುತ್ತೆ. ಇತ್ತೀಚೆಗಷ್ಟೇ ನಿಮ್ಗೆ ಕೋಕ್ತಿ ಜಾತ್ರೋತ್ಸವ ತೋರಿಸಿದ್ದೆ. ಬ್ಯಾಕ್ ಟು ಬ್ಯಾಕ್ ಅಂದ್ರೆ ಹೆಂಗಂದ್ರೆ Like ನಿಮ್ಗೆ ಕೆಲವೊಂದು ಜಾತ್ರೆಗೆ ಅಟೆಂಡ್ ಮಾಡೋಕೆ ಆಗಲ್ಲ, ಪುರ್ಸೊತ್ತಿಲ್ದೆ ಬರುತ್ತಂತಾರಲ್ಲ, ಆ ರೀತಿಯಾಗಿ ಪುರ್ಸೊತ್ತಿಲ್ದೆ ಜಾತ್ರೆಗಳು ಬರುತ್ತೆ. ಇತ್ತೀಚೆಗಷ್ಟೇ ಕೋಕ್ತಿ ಆಯ್ತು, ಕಿರೋಳಿ ಆಯ್ತು, ಶೇಡ್ಬರಿ ಆಯ್ತು. ಆನಂತರ ಈಗ ಸದ್ಯಕ್ಕೆ ಮುರುಡೇಶ್ವರ ಜಾತ್ರೆ ನಡೀತಾ ಇದೆ. ಇದು ಒಂದು ವಾರಗಳ ಕಾಲ ಇರುತ್ತೆ. ಜೊತೆ ಜೊತೆಗೆ ಇಪ್ಪತ್ತ್ ಮೂರರಿಂದ ಸೋಡಿಗೆದ್ದೆ ಜಾತ್ರೆಯು ಕೂಡ ಪ್ರಾರಂಭ ಆಗುತ್ತೆ. ಅದು ಕೂಡ ಒಂದು ಒಂಬತ್ತು ದಿನಗಳ ಕಾಲ ಸೋಡಿಗೆದ್ದೆ ಜಾತ್ರೆಯು ಕೂಡ ಇರುತ್ತೆ. ಸೊ ಅಲ್ಲಿಗೆ ನಿಮ್ಗೆ ಇದೊಂಥರ ಜಾತ್ರೆಯ ಪರ್ವಕಾಲ ಅಂತ ಹೇಳ್ಬೋದು. ಜನವರಿ ಮತ್ತು ಆ ಫೆಬ್ರವರಿ, ಆ, ಜನವರಿ ಅಂತ್ಯ ಭಾಗ ಮತ್ತು ಫೆಬ್ರವರಿ ಆದಿ, ಇದು ಜಾತ್ರೆಯ ಒಂದು ಪರ್ವಕಾಲ ಅಂತ ಹೇಳ್ಬೋದು. ಅಷ್ಟು ಜಾತ್ರೆಗಳು ನಮ್ಮೂರಲ್ಲಿ ನಡೀತಾ ಇರುತ್ತೆ. ತುಂಬಾ ಜನ ದಾರಿಯಲ್ಲಿ ನನ್ನನ್ನ ಗುರುತಿಸಿ ಮಾತಾಡ್ತಾರೆ. ದೇವಸ್ಥಾನದ ಬೀದಿ ಇದು. ಇದು ಅತ್ಯಂತ ಸುಂದರವಾಗಿ ಶೃಂಗಾರಗೊಂಡಿದೆ. ಎಲ್ಲ ಕೇಸರಿ ಧ್ವಜಗಳಿದೆ, ಕೇಸರಿ ಪತಾಕೆಗಳು. ಆನಂತರ ಆ, ನಿಮ್ಗೆ ಲೈಟಿಂಗ್ಸ್ ಅಂತೂ ತುಂಬಾ ವಿಭಿನ್ನವಾಗಿ ಕಾಣಿಸುತ್ತೆ. ಒಂದು ಹೊಸ ಕಳೆಯನ್ನ ಈ ಜಾಗಕ್ಕೆ ಕೊಟ್ಟಿದೆ. ಇತ್ತೀಚೆಗೆ ಇದೊಂದು ಲೈಟು ಆ ಮಹತ್ವವನ್ನು ಪಡಿತಾ ಇದೆ. ಈ ಹಿಂದೆಲ್ಲ ಚಿಕ್ಕ ಚಿಕ್ಕ ಲೈಟ್ ಹಾಕ್ತಾ ಇದ್ರು, ಬಟ್ ಈಗ ಒಂದ್ ಸ್ವಲ್ಪ ಬದಲಾವಣೆಗಳು ಇಲ್ಲೂ ಕೂಡ ಆಗಿದೆ. ಇಲ್ಲಿ ಆ, ಈ ರೀತಿಯ ಲೈಟ್ಸ್ ಗಳ ಶೃಂಗಾರವನ್ನು ಮಾಡ್ತಾರೆ. ತುಂಬಾ ಸುಂದರವಾಗಿ ಇಡೀ ಮುರುಡೇಶ್ವರ ಕಂಗೊಳಿಸುತ್ತೆ. ಇದೊಂಥರ Like ಸ್ಥಳೀಯರು ಮತ್ತು ಆ, ಪ್ರವಾಸಿಗರು ಮಿಳಿತವಾಗುವಂತ ಸಂದರ್ಭ ಅಂತ ಹೇಳ್ಬೋದು. ನೋಡಿ, ಚಿಕ್ಕ ಪುಟ್ಟ ಮಕ್ಕಳು ಆ ಆಟಿಕೆಗಳನ್ನ ಖರೀದಿ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಎಲ್ಲಾ ಕಡೆನೂ ಖರೀದಿಯ ಭರಾಟೆ. ಆ ನೋಡಿ, ಬಳೆ ಅಂಗಡಿ, ಎಲ್ಲಾ ಕಡೆ ಖರೀದಿಯ ಭರಾಟೆ. ಮತ್ತು ಆ Like ಇಲ್ಲಿ ತಲೆ ಮಾತ್ರ ಕಾಣಿಸ್ತಾ ಇದೆ, ಅಷ್ಟ್ರ ಮಟ್ಟಿಗೆ ಜನಜಂಗುಳಿ ಇದೆ. ಆ ಅಪ್ ಟು ದೇವಸ್ಥಾನ ತನಕನೂ ಜನ ಇದೆ. ಮತ್ತು ಆ, ದೇವಸ್ಥಾನಕ್ಕೂ I think ಇಷ್ಟೊತ್ತಲ್ಲಿ ಈ ಮಹಾರಥೋತ್ಸವವನ್ನು ನೋಡ್ಕೊಂಡು ದೇವಸ್ಥಾನಕ್ಕೂ ಕೂಡ ಭಕ್ತಾದಿಗಳು ಹೋಗಿ ಬರ್ತಾ ಇದ್ದಾರೆ. ನೋಡೋ ಒಂದ್ಸಲ ನಿಮ್ಗೆ ಆ ಬೀಚ್ ಕೂಡ ತೋರಿಸ್ತೀನಿ. ಬೀಚಲ್ಲಿ ಯಾವ ವ್ಯವಸ್ಥೆ ಇದೆ ನೋಡೋಣ. ಅಂದ್ರೆ ಲೋಕಲ್ಸ್ ಹೆಚ್ಚಾಗಿ ಬೀಚ್ ಕಡೆ ಹೋಗಲ್ಲ, ಬಟ್ ಬಂದಂತ ಭಕ್ತಾದಿಗಳು ಅಂದ್ರೆ ಬಂದಂತ ಟೂರಿಸ್ಟ್ಗಳು ಹೆಚ್ಚಾಗಿ ಆ ಬೀಚ್ ಅಲ್ಲಿ ಕಾಣೋಕ್ ಸಿಗ್ತಾರೆ. ನೋಡಿ, ಬೀದಿ ಪೂರ್ತಿಯಾಗಿ ಒಂದು ಮಾರ್ಕೆಟ್ ಆಗಿ ಬದಲಾಗಿದೆ. ನಾನು ಪ್ರತಿ ಸಲನೂ ಹೇಳ್ತಾ ಇರ್ತೀನಿ, ಒಂದು ರಥೋತ್ಸವ, ಜಾತ್ರೆ ಇವೆಲ್ಲ ಇದೆಯಲ್ಲ, ಇದು ಕೇವಲ ಒಂದು ಧಾರ್ಮಿಕ ಕಾರ್ಯಕ್ರಮ ಮಾತ್ರ ಅಲ್ಲ, ಜೊತೆಗೆ ಒಂದಷ್ಟು ಆರ್ಥಿಕತೆಗೂ ಕೂಡ ಬೂಸ್ಟಪ್ ಕೊಡುತ್ತೆ. ಸಾಕಷ್ಟು ಜನ ಬರೀ ಜಾತ್ರೆಯನ್ನೇ ನಂಬಿಕೊಂಡು ತಮ್ಮ ಜೀವನವನ್ನು ನಡೆಸ್ತಾ ಇರ್ತಾರೆ. ಅದರಲ್ಲಿ ಸ್ವೀಟ್ ಅಂಗಡಿ ಇರ್ಬೋದು, ಅಥವಾ ಈ ರೀತಿ ಆಟಿಕೆ ಅಂಗಡಿ ಇರ್ಬೋದು, ಅಥವಾ ಆ ಬೇರೆ ಬೇರೆ ಇತರೆ ಇತರೆ ಅನೇಕ ಆ, ಅಂಗಡಿಯವರು, ವ್ಯಾಪಾರಸ್ಥರು ಈ ಒಂದು ಜಾತ್ರೆಯಲ್ಲಿ ತಮ್ಮ ಜೀವನವನ್ನ ಕಂಡುಕೋತಾರೆ. I think ಇದು ಆ, ಶಾಶ್ವತವಾಗಿ ಇರುವಂತ ಅಂಗಡಿಗಳು. ಈ ಮಧ್ಯಭಾಗದಲ್ಲೆಲ್ಲ ಇರೋದು ನಿಮ್ಗೆ ತಾತ್ಕಾಲಿಕ, ಅಂದ್ರೆ ಜಾತ್ರೆಯ ಪ್ರಯುಕ್ತವಾಗಿ ಹಾಕಿದಂತ ಅಂಗಡಿಗಳು. ಈಗ ಫೈನಲಿ ದೇವಸ್ಥಾನದ ಹತ್ರ ಬಂದಿದ್ದೀನಿ. ಹ್ಮ್ ನೋಡಿ, ದೇವಸ್ಥಾನದ ಗೋಪುರ ಇದೆಯಲ್ಲ, ಲೈಟಿಂಗ್ಸ್ ಅಲ್ಲಿ ಎಷ್ಟು ಸುಂದರವಾಗಿ ಹೊಳಿತಾ ಇದೆ ಅಂತ. ಈಗ ಬ್ಲೂ ಇದೆ, Like ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಈ ಲೈಟ್ಗಳು ಬದಲಾಗ್ತಾ ಇರತ್ತೆ, ಬೇರೆ ಬೇರೆ ಕಲರ್ ಬರುತ್ತೆ. ಬಟ್ ಈಗ ಅದು ಚೇಂಜ್ ಮಾಡ್ತಾರೋ ಇಲ್ವೋ ಅಂತ ಗೊತ್ತಾಗ್ತಾ ಇಲ್ಲ. ಲಾಸ್ಟ್ ಟೈಮ್ ನಾ ಒಂದ್ಸಲ ಇದಕ್ಕಾದೆ, ಬಟ್ ಚೇಂಜ್ ಮಾಡ್ಲಿಲ್ಲ.
ಆದ್ರೆ ಸಂಗೀತವನ್ನ ಕಲಿತು ಪ್ರತಿದಿನ ಪ್ರತಿಯೊಂದು ವೇದಿಕೆಯಲ್ಲಿ ಸಾಕ್ತಾ ಇದ್ದಾರೆ ನಾವು ಬಾಡಿಗೆ ಮಾಡ್ತಾ ಇದ್ದೀವಿ.
ನೋಡಿ, ಏನೋ ಕಾರ್ಯಕ್ರಮ ಎಲ್ಲ ನಡೀತಾ ಇದೆ, ಏನಂತ ನೋಡೋಣ. Like ಯಾವ್ದೋ ಸಂಗೀತ ಕಾರ್ಯಕ್ರಮ ನಡೀತಾ ಇದೆ. ನಾನು ಈಗಂತೂ ನೋಡಿ, ಇಲ್ಲಿ ಸಾಕಷ್ಟು ಜನ ಈ ಸಂಗೀತ ಕಾರ್ಯಕ್ರಮವನ್ನ ನಿಂತು ನೋಡ್ತಾ ಇದ್ದಾರೆ.
ನೋಡಿ, ಇದೆಲ್ಲ ತುಂಬಾ ವಿಶೇಷ ಅಂತ. ಯಾಕಂತಂದ್ರೆ ಇಲ್ಲೆಲ್ಲ ಸಂಗೀತ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇರೋರು ಇದಾರಲ್ಲ, ಅಂಧ ಆ ಎಲ್ರು ಅಂಧರು ಇವರು.
ಕೈ ಮುಗಿದು ನಾವು
ನೋಡಿ, ಅಲ್ಲಿ ಆ ಎಲ್ಲರೂ ಕೂಡ ಅಂದ್ರು, ಅಂಧ ಹಾಡುಗಾರರು ಅವರ ಒಂದು ಸಂಗೀತ ಕಾರ್ಯಕ್ರಮವನ್ನ ಇಲ್ಲಿ ನಡೆಸ್ಕೊಡ್ತಾ ಇದ್ದಾರೆ. ಅದನ್ನ ತುಂಬಾ ಜನ ನೋಡ್ತಾ ಇದ್ದಾರೆ. ಅದು ತುಂಬಾ ಖುಷಿ ಕೊಡುವಂತ ವಿಚಾರ. ಸ್ನೇಹಿತರೆ ನೋಡಿ, ದೇವಸ್ಥಾನದ ಅತ್ಯಂತ ಹತ್ತಿರದಿಂದ ಈ ದೇವಸ್ಥಾನವನ್ನ ತೋರಿಸುವಂತ ಕೆಲಸ ಮಾಡ್ತೀನಿ. ಅದ್ ನೋಡಿ, ಕೆಳಗಡೆ ಭಾಗ ಇದೆಯಲ್ಲ, ಅದು ಸಂಪೂರ್ಣವಾಗಿ ಆ ಚಿನ್ನದ ಕಲರ್ ಅಲ್ಲಿ ಆ ಕಾಣಿಸ್ತಾ ಇದೆ. ಮೇಲ್ಗಡೆ ಆ ನಿಮ್ಗೆ ಆ ಬ್ಲೂಯಿಶ್ ಆಗಿ ಕಾಣಿಸ್ತಾ ಇದೆ. ಕೆಳಗಡೆ ಅಂತೂ ಆ ಪಕ್ಕ ಒಂದು ಆ ಸ್ವರ್ಣ ಲೇಪನ ಮಾಡದಂತೆ ಕಾಣಿಸ್ತಾ ಇದೆ. ಆ ಲೈಟಿಂಗ್ಸ್ ಅಲ್ಲಿ ಆ ದೇವಸ್ಥಾನದ ಗೋಪುರ ಆ ರೀತಿ ಕಂಗೊಳಿಸ್ತಾ ಇದೆ. ಮುರುಡೇಶ್ವರದ ಬೀಚ್ ಇದು. ಬೀಚ್ ಅಲ್ಲಿ ನೈಟ್ ಸಮಯದಲ್ಲೂ ಕೂಡ ನೋಡಿ ಸಾಕಷ್ಟು ಜನ ಇದ್ದಾರೆ. ಒಂದು ಬೇಸರದ ಸಂಗತಿ ಅಂತಂದ್ರೆ, Like ಈ ನೈಟ್ ಅಲ್ಲಿ ಬೀಚ್ ಜನ ಪ್ರವಾಸಿಗರನ್ನ ಬಿಡುವುದರಿಂದಾಗಿ ರಾತ್ರಿ ಹೊತ್ತಲ್ಲಿ ಯಾರು ನೀರಲ್ಲಿ ಮಿಸ್ ಆಗ್ತಾರೆ ಅಥವಾ ಯಾರು ನೀರಿಗೆ ಹೋಗಿ ಏನಾದ್ರೂ ತೊಂದರೆ ಆದ್ರೆ ಅದನ್ನ ಯಾರು ಕೂಡ ಗುರುತಿಸೋಕಾಗಲ್ಲ. ಸೊ ಈಜು ಬರ್ದಿದ್ದಾರಂತೂ ಈ ಒಂದು ಬೀಚ್ಗೆ ರಾತ್ರಿ ಸಮಯದಲ್ಲಿ ಹೋಗ್ಲೇಬಾರ್ದು. ಅಲ್ಲಿ ಬೀಚಿಗೆ ಬಿಡದೇ ಇರುವಂತ ಒಂದು ವ್ಯವಸ್ಥೆಯನ್ನ ಮಾಡ್ಬೇಕಾಗತ್ತೆ ಪ್ರವಾಸೋದ್ಯಮ ಇಲಾಖೆ ನೈಟ್ ಸಮಯದಲ್ಲಿ. ಅಂದ್ರೆ ಒಂದು ಟೈಮಿಂಗ್ಸ್ ಅಂತ ಇರ್ಬೇಕಾಗತ್ತೆ. ಆ ಇಷ್ಟು ರಾತ್ರಿ ತನಕ ಬೀಚ್ ಬಿಡೋದು ಅಷ್ಟೊಂದು ಆ ಉಚಿತ ಅಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ಅಟ್ಲೀಸ್ಟ್ ಬೀಚ್ ಹತ್ರ ಒಂದು ಏನಾದ್ರು ಆ ಕಾವಲು ಕಾದ್ಕೊಂಡು, ಅಂದ್ರೆ ನೀರಿಗೆ ಹೋಗದಿದಂತೆ ತಡೆಯುವಂತ ಪ್ರಯತ್ನ ಆಗ್ಬೇಕು. ಅಂಗಡಿ ಮಂಗಟ್ಟಿಗಳಿಗೆ ಮಾತ್ರ ಹೋಗುವಂತ ವ್ಯವಸ್ಥೆ ಆದ್ರೆ ಆ, ಒಳ್ಳೇದು ಅಂತ ನಾನು ಅನ್ಕೋತೀನಿ. ಸ್ನೇಹಿತರೆ, ಅಪ್ ಟು ಆ ಇಡೀ ಮುರುಡೇಶ್ವರದ ರಥೋತ್ಸವ ಹಾಗೂ ಆ ಮುರುಡೇಶ್ವರದ ಒಂದಷ್ಟು ಇವತ್ತಿನ ಚಿತ್ರಣವನ್ನ ನಿಮ್ಮ ಮುಂದಿಡುವಂತ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡಿದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, Share ಮಾಡಿ, ಹಾಗೆ Comment ಮಾಡಿ. ಜೊತೆಗೆ ನಮ್ಮ ಚಾನಲ್ ಅನ್ನ Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.